ನೀನು ಬಂದು ಬಹಳ ಹೊತ್ತಾಯಿತೆ.
ಅಯ್ಯೋ ಹೌದು ರೀ, ನಾನು ಅರ್ಧ ಗಂಟೆಯಿಂದ ಇಲ್ಲೇ ಕಾಯ್ತಾ ಇದ್ದೀನಿ. ನಿಮ್ಗೋಸ್ಕರ ಕಾದು ಕಾದು ನನ್ನ ಜೀವನೇ ಹೋಯ್ತು ರೀ.
ಅದೇಕೆ ಹಾಗೆ ಹೇಳುವೆ ಗೀತಾ? ಇಂಥ ಪರಿಪಕ್ವ ಪರಿಸರಕ್ಕೆ ಬಂದು ಬೇಜಾರಾಯ್ತು ಅಂದ್ರೆ ನಿಮ್ಮ ಆತ್ಮಕ್ಕೆ ನೀವೇ ವಂಚನೆ ಮಾಡಿಕೊಂಡಂತಾಗುತ್ತದೆ. ಆಹಾ ಆಹಾ, ಇದೆಂತ ಸುಂದರವಾದ ಸ್ಥಳ! ಸ್ವರ್ಗ, ಸ್ವರ್ಗಕ್ಕೆ ಬಂದಂತೆ ಭಾವ ವ್ಯಕ್ತವಾಗುತ್ತಿದೆ ನಿನಗೆ. ಗೀತಾ, ಏ ಗೀತಾ, ಅಲ್ಲಿ ನೋಡು ಗೀತಾ, ಹೂಮಾಲೆ ತೆರೆದಿ ಆಕಾಶದಿ ಹಾರುವ ಆ ಹಕ್ಕಿಗಳ ಹೆಂಡುಗಳನ್ನು ಪ್ರೀತಿಸಿ ಮದುವೆಯಾದ ನಮಗೆ ಹೂಮಾಲೆ ಹಾಕಿ ಶುಭ ಕೋರುವ ಬರದಿ ಇತ್ತ ಕಡೆನೆ ಬರುವಂತಿದೆ ಆ ಅದ್ಭುತ ದೃಶ್ಯ.
ಆಹಾ, ಇವರು ರೋಮಿಯೋ, ನಾನು ಜೂಲಿಯೆಟ್. ನಾವಿಬ್ರು ಜಗತ್ತಲ್ಲಿರೋ ಪ್ರೇಮಿಗಳು. ನಮ್ಮಿಬ್ರನ್ನ ಶುಭ ಕೋರಲು ಬರುತ್ತೆ. ಛೀ,
ಗೀತಾ, ಹಾಗೇಕೆ ಹೇಳುವೆ ಗೀತಾ? ವೆಚ್ಚಕ್ಕೆ ಹಣ, ಬೆಚ್ಚನೆಯೇ ಮನೆ. ಮೆಚ್ಚಿಗೆಯ ಪ್ರಿಯಕರ ಬೆಂಬಿಡದೆ ಚುಂಬಿಸುತ್ತಿರುವಾಗ ನಿನ್ನ ನಿನ್ನ ಮುಖವೇಕೆ ಕೆಂಬಣ್ಣವಾಗಿದೆ ಗೀತಾ?
ಸಕ್ಕರೆ ಇಲ್ಲದೆ ಕೋಟಿ ರೊಕ್ಕ ಕೊಟ್ಟರು ಕೂಡ ಅಕ್ಕರೆ ತರುವುದೇ? ನೆಮ್ಮದಿ ಇಲ್ಲದ ಆ ಮನೆಯಲ್ಲಿ ಸುಖ ನಿದ್ರೆ ಬರುವುದೇ? ನೋಡ್ರಿ, ಕೇವಲ ಹಣ, ಆಸ್ತಿ, ಸಂಪತ್ತಿನಿಂದ ಪ್ರೀತಿ ಸಿಗುತ್ತೆ, ಸಂತೋಷ ಸಿಗುತ್ತೆ ಅನ್ನೋದಾದ್ರೆ ನಾನ್ ಯಾಕ್ರಿ ನಿಮ್ ಹಿಂದೆ ಬಂದು ಬಳಗ ಎಲ್ಲ ಬಿಟ್ಟು ಓಡ್ ಬರ್ತಾ ಇದ್ದೆ? ಅಯ್ಯೋ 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 ರೀ, ನಾನು ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಇನ್ನೊಂದು. ಒಟ್ನಲ್ಲಿ ನನ್ ಜೀವನನೇ ಹಾಳಾಗೋಯ್ತು ರೀ, ಹಾಳಾಗೋಯ್ತು.
ಅಲ್ಲ ಅಲ್ಲ, ನಿನಗೆ ಆ ಮನೆಯಲ್ಲಿ ಆದುದಾದ್ರೂ ಏನಾಗಿದೆ ಹೇಳು. ಹೇಳಿದ್ರೆ ತಾನೇ ನನಗೆ ಗೊತ್ತಾಗುವುದು. ಈಗಾಗಲೇ ಅವರು ಕೂಡ ನಮ್ಮ ಹತ್ರ ಕ್ಷಮೆ ಕೇಳಿದ್ದಾರೆ. ನಾವು ಹೇಳಿದಂತೆ ಕೇಳಿಕೊಂಡು ನಾವು ಹಾಕಿದ್ದು ತಿಂದುಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀನಂತ ಹೇಳಿದ್ದಾರೆ. ಹೀಗಿರುವಾಗ ನಿನಗೆ ಯಾವ ಕಷ್ಟ ಆ ಮನೆಯಲ್ಲಿ?
ರೀ, ಅವರು ಕೇಳಿದ ಕ್ಷಮೆ ಕಣ್ಣೀರು ಬರೇ ನಾಟಕ ಅಷ್ಟೇ ರೀ. ನೋಡಿ, ಇದೆಲ್ಲ ನನ್ ನಿಮಗೆ ಗೊತ್ತಾಗಲ್ಲ. ಅವರು ನಿಮ್ಮನ್ನ ಹತೋಟಿಯಲ್ಲಿ ಇಟ್ಕೊಂಡು ನನ್ನನ್ನ ಅವ್ರ ಹಿಡಿತದಲ್ಲಿ ಇಟ್ಕೋಬೇಕು ಅಂತ ಮಾಡಿದ್ದಾರೆ ಮಾಡಿದ್ದಾರೆ. ಅಯ್ಯೋ ಅಯ್ಯೋ, ಆ ನಿಮ್ಮ ತಾಯಿ ಇದ್ದಾಳಲ್ಲ, ಅವಳು ತಾಯಿ ಅಲ್ಲ ರೀ, ಅವಳೊಂದು ನಾಯಿ. ಅಬ್ಬಬ್ಬಬ್ಬಬ್ಬಬ್ಬ, ಅವಳದು ಬಾಯಿನ ಅಲ್ಲ ರೀ, ಅದೊಂದು ದೊಡ್ಡ ಬೊಂಬಾಯಿ ತರ ಮಾತಾಡ್ತಾಳೆ. ಯಾವಾಗ್ಲೂ ವಟ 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 ಅನ್ಕೊಂಡು. ಕಟ್ಟಿಗೆದೇನಾದ್ರೂ ಇದ್ದಿದ್ರೆ ಆ ಬಾಯಿ ಒಡ್ದು ಹೋಗ್ತಾ ಇತ್ತು ಇಷ್ಟೊತ್ತಿಗೆ. ಅಲ್ಲ ರೀ, ನಾನು ನಮ್ಮ ಮಾತು ಎತ್ತಿದ್ರೆ ಸಾಕು, ಗೈಯಾಳಿ, ಮಾನ್ಗೆಟ್ಟವಳು, ಹಾದಿ ಬಿಟ್ಟವಳು ಅಂತ ಇರ್ತಾಳ್ರಿ.
ಹಾ, ಇನ್ನ ನಿಮ್ ತಮ್ಮ ಇದ್ದಾನಲ್ಲ, ಅವನು ದಂಡು ಪೀಂಡ, ಜಗತ್ ನೀಚ. ಯಾವಾಗ್ಲೂ ಅವನು ಕಣ್ಣಿನಿಂದ ಕಾಮದ ದೃಷ್ಟಿಯಿಂದ ನನ್ನ ಕಡೆ ನೋಡ್ತಾ ಇರ್ತಾನ್ರಿ, ನೋಡ್ತಾ ಇರ್ತಾನೆ. ನೋಡಿ, ನಿನ್ನೆ ಅವನಿಗೆ ಸರಿಯಾದ ಚಪ್ಪಲಿ ಏಟ್ ಹಾಕ್ತಾ ಇದ್ದೆ, ಆದ್ರೆ ನಿಮ್ಮ ಮುಖ ನೋಡ್ಕೊಂಡು ಸುಮ್ನೆ ಇದೀನ್ರಿ.
ನೋಡು ಗೀತಾ, ನನ್ನ ತಂದೆ, ನನ್ನ ತಮ್ಮ, ನನ್ನ ತಾಯಿ ನಿನಗೆ ಬೈದಿರಬಹುದು, ಒಡೆದಿರಬಹುದು, ನೋವು ಕೊಟ್ಟಿರಬಹುದು. ಅದನ್ನೇ ಬಂಡವಾಳ ಮಾಡಿಕೊಂಡು ಏನೇನು ಹೇಳುವ ವ್ಯರ್ಥ ಪ್ರಯತ್ನ ಪಟ್ರೆ ನಾನ್ ಸುಮ್ಮನಿರೋದಿಲ್ಲ.
ಹೌದ್ರಿ, ಸುಮ್ನೆ ಇರ್ಬೇಡ್ರಿ. ಯಾಕೆ ಸುಮ್ನೆ ಇರ್ತೀರ ಹೇಳ್ರಿ? ನನ್ನ ಕಟ್ಟಕ್ಕೆ ಸಾಯ್ಸ್ರಿ, ಸಾಯ್ಸ್ರಿ. ಒಟ್ನಲ್ಲಿ ನೀವು ಒಳ್ಳೆಯವರು ಅಂತ ಪ್ರೀತಿಸಿ ನಿಮ್ಮಿಂದ ನನ್ನ ಬಂಧು ಬಳಗವನ್ನೆಲ್ಲ ಬಿಟ್ಟು ನಿಮ್ಮನ್ನ ಮದುವೆ ಮಾಡ್ಕೊಂಡಲ್ಲ, ಇದು ನಿಮಗೆ ಒಳ್ಳೆ ಶಿಕ್ಷಣೆ ಆಯ್ತು. ನೀವೇ ಸಾಯ್ಸ್ರಿ. ಅಲ್ಲ, ನನ್ನಂತ ಹೆಣ್ಣು ಮಕ್ಕಳಿಗೆ ಇದು ಒಳ್ಳೆ ಪಾಠ ಆಗ್ಲಿ ರೀ. ನಾನು ಈ ಹೆಣ್ಮಕ್ಳಿಗೆ ಮಾದರಿ ಆಗ್ಲಿ.
ಅಂದ್ರೆ ನೀನು ಹೇಳುವ ಮಾತು ಸತ್ಯಕ್ಕೆ ದೂರವಿಲ್ಲ ತಾನೇ?
ಅಯ್ಯೋ ಹೌದ್ರಿ, ನನ್ನ ಹೆತ್ತ ತಂದೆ ತಾಯಿ ಮೇಲೆ ಆಣೆ, ನಾನು ಹೇಳ್ತಾ ಇರೋದು ಅಕ್ಷರಶಃ ನಿಜ. ಆ ನಿಮ್ ತಮ್ಮ ಸರಿ ಇಲ್ಲ ರೀ, ಸರಿ ಇಲ್ಲ. ಮತ್ತೆ ಆ ನಿನ್ನ ತಂದೆ ತಾಯಿಗಳು ಕೂಡ ಅವನನ್ನು ಬೆಂಬಲಿಸುವ ಕೋರಿಗಳು ರೀ.
ಆಯ್ತು ಗೀತಾ, ನಿನಗೆ ಬೇಡವಾದ ಆ ಮನೆ ನನಗೂ ಬೇಡ. ನಿನಗೆ ನೆಮ್ಮದಿ ಕೊಡದ ಮನೆ ಅದು ಮನೆಯಲ್ಲ, ಮಸಣ ಮಸಣವೆಂದು ಭಾವಿಸುವೆ. ಬೆನ್ನಿಗೆ ಬಿದ್ದವನೇ ನನ್ನ ಸಂಸಾರಕ್ಕೆ ಹುಳಿ ಹಿಂಡಲು ಸಿದ್ಧನಾಗಿದ್ದಾನಂದಮೇಲೆ ಆ ಮನೆ ಯಾಕೆ, ಆ ಸಂಸಾರವೇಕೆ, ಆ ಸಂಬಂಧ ಬೇಕೆ ಎಂದೇ ಆ ಮನೆ ತೊರೆದು ಬೇರೆ ಮನೆ ಮಾಡೋಣ. ಯಾರ ಹತ್ರೇನು ಯಾರ ಸತ್ರೇನು, ನೀನು ನಗು ನಗುತ್ತಾ ಬಾಳ್ಬೇಕು. ಅದೇ ಅದೇ ನನಗೆ ಸ್ವರ್ಗ.
ಹಾಗಾದ್ರೆ ಇನ್ನೇ ತಡ, ಇವತ್ತೇ ಒಂದು ನಿರ್ಧಾರಕ್ಕೆ ಬನ್ನಿ. ಇವತ್ತು ಆ ಮನೆಯಲ್ಲಿ ಅವ್ರು ಇರ್ಬೇಕು, ಇಲ್ಲ ನಾವಿಬ್ರು ಇರ್ಬೇಕು.
ಆಯ್ತು ಗೀತಾ, ಆ ಮನೆ ತೊರೆದು ಬೇರೆ ಮನೆ ಮಾಡೋಣ, ಆಯ್ತು ತಾನೇ?
ಸರಿ.
ಪ್ರಿಯತಮೇ, ನನ್ನ ಪ್ರಿಯತಮೇ, ಪ್ರಿಯತಮೇ, ನನ್ನ ಪ್ರಿಯತಮೇ, ನಾ ಪ್ರೀತಿಸುವೆ ನಿನ್ನ, ಆರಾಧಿಸುವೆ ಚಿನ್ನ, ನಾ ಪ್ರೀತಿಸುವೆ ನಿನ್ನ, ಆರಾಧಿಸುವೆ ಚಿನ್ನ, ನೀನು ನೀ ಸುಖವ ಕೊಡುವ ಚೆಲುವೆ. ಜೀವದ ಜೀವವು ನೀ ನನ್ನಲ್ಲಿ ತುಂಬಿರುವೆ. ಸೀತೆಯೇ ಬರಲಿ, ಜೊತೆಯಲ್ಲಿ ನಾನಿರುವೆ. ನೀನಾಡುವ ಮಾತೆಲ್ಲ ಒಂದೊಂದು ಮುತ್ತಂತೆ. ನಾನೇ ನೀನು, ನೀನೇ ನಾನು. ಒಲಿದೆ ಕರೆದೆ ಬಿಡದೆ ಜೊತೆಗೆ ಬಂದೆ. ಪ್ರಿಯತಮೇ, ನನ್ನ ಪ್ರಿಯತಮೇ. ಜೀವದ ಜೀವವು ನೀ ನನ್ನಲ್ಲಿ ತುಂಬಿರುವೆ. ಜೀವದ ಜೀವವು ನೀ ನನ್ನಲ್ಲಿ ತುಂಬಿರುವೆ. ನೀನಾಡು ಮಾತೆಲ್ಲ ಒಂದೊಂದು ಮುತ್ತಂತೆ. ನಾನೇ ನೀನು, ನೀನೇ ನಾನು. ಒಲಿದೆ ಕರೆದೆ ಬಿಡದೆ ಜೊತೆಗೆ ಬಂದೆ. ಪ್ರಿಯತಮೇ, ನನ್ನ ಪ್ರಿಯತಮೇ.